ಜೂನಿಯರ್ ಪ್ರಭಾಕರ್ ಅಂತೇಳಿ ಮೈಸೂರಿಂದ ಬಂದಿರೋದು. ನಮಗೆ ಹಿರಿಯ ಕಲಾವಿದರು ಅಂತಂದರೆ ಯಾವಾಗಲೂ ಒಂದು ಗೌರವ. ಬರೀ ಇದು ಆಚರಣೆ ಅಂತಲ್ಲ, ಪ್ರತಿನಿತ್ಯ ನಾವು ಮಾಡೋ ಕೆಲಸದಲ್ಲಾಗ್ಬೋದು, ಅವ್ರನ್ನ ನಾವು ಫಾಲೋ ಮಾಡಿಕೊಂಡು ಬಂದಿರೋದು. ಇವತ್ತು ಅವ್ರ ಹಬ್ಬ ಆದ್ರಿಂದ ನಾವು ಅದನ್ನ ನಿಂತು ಜೊತೇಲಿ ನಿಂತು ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಕಾರಣಕ್ಕೂ ನೋವಿದೆ, ಇನ್ನೂ ಜಾಗ ಆಗಿಲ್ಲ ಅನ್ನೋ ಒಂದು ನೋವಿದ್ರೂ ಕೂಡ ನಾವು ಆರಾಧಿಸೋಣ ನಮ್ಮ ಮನಸ್ಸಲ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈಗ ಬಂದು ನಾವು ಈ ಪೂಜೆಗೆ ನಾವು ಭಾಗಿಯಾಗಿದ್ದೀವಿ.
ಹಿರಿಯ ಕಲಾವಿದರು ಕೂಡ ಇದ್ದಾರೆ, ಅವ್ರು ಮನ್ಸು ಮಾಡಿದ್ರೆ ಆಗುತ್ತೆ ಒಂದ್ ಕಡೆ.
ಹೌದು. ಇಲ್ಲ, ಈಗ ನಾವು ವಾಸ್ತವನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ನಾವು ಸಿಕ್ಕಿಲ್ಲ ಅಂತ ನಾವು ಸತ್ತಿಲ್ಲ, ಇನ್ನು ನಾವು ಎಲ್ಲಿವರೆಗೂ ಇರ್ತೀವಿ ಅಲ್ಲಿವರೆಗೂ ಕೂಡ ಅವ್ರ ಮೇಲಿನ ಭಕ್ತಿ ಕಡಿಮೆ ಅಂತೂ ಆಗಲ್ಲ ಇದನ್ಸುತ್ತೆ. ಇದ್ರ ನಮ್ಮ ಜೊತೆಗೆ ನಮ್ಮ ಮಂಜು ಸರ್, ಜೂನಿಯರ್ ವಿಷ್ಣು ಆರಾಧಕರು ಇವರು.
ಏನು ಹೇಳೋದು ಸರ್, ವರ್ಷ ವರ್ಷ ಪೂರ್ತಿ ಇದೆ ಹೇಳ್ತಾ ಇದ್ದೀವಿ. ನಮ್ಮ ಅಭಿಮಾನಿಗಳು ಎಲ್ಲರೂ ಅಷ್ಟೇ, ಎಲ್ಲರಿಗೂ ಒಂದು ನೋವಿದೆ. ಅವ್ರ ಆಸೆ ನಾವು ಯಾವತ್ತೂ ನಾವು ಇನ್ನೂ ಯಾವಾಗ ನೋಡಬೇಕು ಗೊತ್ತಿಲ್ಲ. ನಮಗೆ ಮಾತಾಡೋಕ್ಕೂ ಇಷ್ಟ ಆಗ್ತಾ ಇಲ್ಲ, ಯಾಕಂದರೆ
ಆಗುತ್ತೆ ಸರ್, ನಂಬಿಕೆ.
ಅದೇನಾಗುತ್ತೆ
ಎಲ್ಲರಿಗೂ ಆಸೆ ಇದೆ, ಆಯಿತಾ? ಅದೊಂದು ಇದಾಗಬೇಕು ನೋಡಿ. ಈ ಇಂಥ ಟೈಮಲ್ಲೂ ನಮಗೆ ಒಳಗಡೆ ಸುಮ್ಮನೆ ಇವಾಗ ಬಿಟ್ಟಿದ್ದಾರೆ ಅಷ್ಟೇ. ಅದು ಸುಮ್ಮನೆ ಇದು ಕಳ್ಕೊಂಬಾರ್ದು, ಬರಬೇಕು, ಬಂದಿದ್ದೀವಿ ಅಷ್ಟೇ. ಇನ್ನೇನು ಮಾತಾಡೋಕೆ ಆಗ್ತಾ ಇಲ್ಲ ಸರ್, ಅಷ್ಟೇ ಸರ್.
ನನಗನ್ನಿಸಿದ ಪ್ರಕಾರ ಸರ್, ನನ್ನ ಮುಂದೆ ನೋವಾಗ್ತಿದೆ, ಅಳ ಥರ ಆಗ್ತಿದೆ. ಯಾಕೆಂದರೆ ಈ ವರ್ಷ ಹಿಂಗಾಗಿದೆ, ನೆಕ್ಸ್ಟ್ನೇ ವರ್ಷ ಈ ಥರ ಇರುತ್ತೋ ಇಲ್ವಾ ಅಂತ ಡೌಟ್ ಆಗಿದೆ. ಅಷ್ಟು ರಾಜಕೀಯ ನಡೀತಿದೆ ತುಂಬ.
ಸರೋಗುತ್ತೆ ಸರೋಗುತ್ತೆ ಅಂತ ಕಾಯ್ತಾನೆ ಇದ್ದೀವಿ, ಸರೋಗ್ಲಿಲ್ಲ.
ಸರ್ ಇರುತ್ತೆ, ನಾವು ಅಭಿಮಾನಿಗಳು ಬಿಡಬಾರ್ದು. ರಾಜಕೀಯದವ್ರು ಕೈ ಬಿಡಲಿ, ಫಿಲಮ್ ಇಂಡಸ್ಟ್ರಿ ಕೈ ಬಿಡಲಿ, ಮತ್ತು ಬೇರೆ ಯಾರು ಕೈ ಬಿಡಲಿ, ನಾವು ಅಭಿಮಾನಿಗಳು ಇದೇ ಒಗ್ಗಟ್ಟಿಂದ ಇಲ್ಲೇ ಬರಬೇಕು. ಈಗ ಇವ್ರಿಗೆ ಹೇಳೋದು ಒಂದೇ, ನಾವು ಯಾರು ಸರ್, ಯಾರು ಈ ಭೂಮಿ ಅವರು ಬಾಲಣ್ಣ ಅವ್ರ ಮೊಮ್ಮಕ್ಕಳಿಗೆ ಹೇಳೋದು ಒಂದೇ, ಅದು ಎಷ್ಟಾಗುತ್ತೆ ಹೇಳಿ. ನಾನು ಒಂದು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಸ್ಯಾಲ್ರಿಲಿ ಒಂದು ತಿಂಗಳು ಸ್ಯಾಲ್ರಿ ನಾನು ಈ ಭೂಮಿ ಕೊಡ್ತೀನಿ. ನಾವು HLL ಕೆಲಸ ಮಾಡೋದು ಸರ್, ಮಾರತ್ತಹಳ್ಳಿ HL ಇದರಲ್ಲಿ ಯುದ್ಧ ವಿಮಾನ ತಯಾರಿಸೋದು, ಅಲ್ಲಿ ನಾವು ವರ್ಕ್ ಮಾಡೋದು. ನಂದೇನು ತಿಂಗಳು ಸ್ಯಾಲ್ರಿ ಇದೆ ಅದನ್ನ ಆ ಸ್ಯಾಲ್ರಿನ ನಾನು ಇಲ್ಲಿ ಕೊಡ್ತೀನಿ ಸರ್. ನಮ್ಮ ಭೂಮಿಗೆ ನನ್ನ ದೇವ್ರಿಗೆ ಅರ್ಪಣೆ ಮಾಡ್ತೀನಿ. ನನಗೆ ಈ ಭೂಮಿ ಬೇಕು.
ಎಲ್ಲರದ್ದು ಅದೇ ಮತ ಇದೆ ಎಲ್ಲರದ್ದು.
ನಮಗೆ ನಾವು ವರ್ಷ ವರ್ಷಕ್ಕೆ ಎರಡು ಸತಿ ನಮಗೆ ಅವಕಾಶ ಕೊಡಬೇಕು ಇವರು, ಸರ್ಕಾರದವರಾಗಲಿ, ಬಾಲಣ್ಣ ಅವರಾಗಲಿ, ಅಥವಾ ಫಿಲಮ್ ಇಂಡಸ್ಟ್ರಿ ಅವರಾಗಲಿ. ಏನೋ ರಾಜಕೀಯ ನಡೀತಿದೆ ಒಳಗಡೆ, ಅದು ಗೊತ್ತಾಗ್ತಾ ಇಲ್ಲ, ಅದು ನಮ್ಗೆ ಗೊತ್ತಾಗ್ತಿಲ್ಲ. ಇಲ್ಲಿ ವೀರಕಪುತ್ರ ಸರ್ ಅವ್ರಿಗೆ ಅಥವಾ ರಾಜ್ಗೌಡ್ರು ಸರು ಅವ್ರಿಗೆ ಗೊತ್ತಾಗ್ಬೋದು. ಯಾಕೆ ಅವ್ರು ಓಡಾಡ್ಕೊಂಡು ಎಲ್ಲ ಇದ್ದಾರೆ, ಎಲ್ಲ ಓಡಾಡ್ತಾರೆ, ಬಹುಶಃ ಅವ್ರಿಗೆಲ್ಲ ಗೊತ್ತಾಗ್ಬೋದು. ನಮ್ಗೆ ಸರಿಯಾಗಿ ಏನೂ ಗೊತ್ತಾಗಲ್ಲ. ಏನೋ ರಾಜಕೀಯ ನಡೀತಿದೆ, ಇದು ಮಾತ್ರ ಪಕ್ಕ ಇದೆ ಅಷ್ಟೇ. ಚೆನ್ನಾಗಿ ಹೇಳೋದು ಸರ್. ಚಂದ್ರಶೇಖರು, ನಾವು ಚಾಮರಾಜನಗರ ಸರ್, ಚಾಮರಾಜನಗರ ಅಂದರೆ ಹಳ್ಳಿ, ಯಳಂದೂರು ತಾಲೂಕು ಮಾಂಬಳ್ಳಿ ಅಂತ ಬರ್ತದೆ, ಅಗ್ರ ಮಾಂಬಳ್ಳಿಯಿಂದ ಬಂದಿರೋದು ಸರ್ ನಾವು.
ಸ್ಮಾರಕ ಆಗಿದೆ. ಅದೇ ರೀತಿ ನಮ್ಮ ವಿಷ್ಣು ಸರ್ಗೂ ಸ್ಮಾರಕ ಮಾಡಬೇಕು ಅಂತ ಕೇಳ್ಕೊತೀವಿ. ನಮಗೂ ಅಭಿಮಾನಿಗಳೇನು ಮಾಡ್ಕೊತೀವಿ ನಾವು, ಅದೇನು ವ್ಯವಸ್ಥೆ ಮಾಡಿಕೊಟ್ರೆ ಅಂತ ಹೇಳ್ತಾ ವಿಷ್ಣುವರ್ಧನ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ ಸರ್.
ಇದನ್ನ ಇನ್ನೊಂದ್ಸಲ ಹೇಳಿ ಸರ್.
ಸರ್, ಎಲ್ಲ ನಟರಿಗೂ ಆಗಿರೋ ಥರ ವಿಷ್ಣು ಸರ್ಗೂ ಸ್ಮಾರಕ ಆಗಬೇಕು. ಅಭಿಮಾನಿಗಳೇ ಬೇಕಾದ್ರೆ ಭರಿಸ್ತಾರೆ ಖರ್ಚ, ಇವನ್ನು ನಾವು ಬೇಕಾದ್ರೆ ಹಾಕ್ತೀವಿ.
ಅಭಿಮಾನಿಗಳೆಲ್ಲ ಮಾಡ್ತೀವಿ.
ಹಾಗಾಗಿ ಇವ್ರದ್ದು ಒಂದು ದೊಡ್ಡ ಸ್ಮಾರಕ ಇಲ್ಲೇ ಆಗಬೇಕು.
ಬಿಟ್ಕೊಡ್ದ ಜಾಗ.
ಅದು ಎಷ್ಟಾಗುತ್ತೆ ಅಂತ ಹೇಳ್ಬಿಡಿ ಸರ್, ಆ ಭೂಮಿಗೆ ನಾವು ಕೊಡಕ್ಕೆ ರೆಡಿ.
ಅದೆಷ್ಟಾಯ್ತದೆ ಅಷ್ಟು ಅಭಿಮಾನಿಗಳೇ ಭರಿಸ್ತಾರೆ, ಬೇಕಾದ್ರೆ ನಾವು ಕೂಡ ಶೇರ್ ಮಾಡ್ತೀವಿ. ಅದೇ ನಮ್ಮ ಆಸೆ. ಎಲ್ರಿಗೂ ವಿಷ್ಣುವರ್ಧನ್ ಹುಟ್ಟುಹಬ್ಬದ ಶುಭ.
ಎಲ್ಲಿಂದ ಬಂದಿದ್ದೀರಾ?
ನಾವು ಚನ್ನಪಟ್ಟಣ ಸರ್.